ಅಯ್ಯಯ್ಯೋ, ಫಸ್ಟ್ ಪೂಜೆ ಮಾಡ್ತಾವ್ರಿ ದೇವ್ರಿಗೆ ಗಂಡು. ನೋಡಿ, ಇದು ನಂದು ಸೀರೆ. Hello guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಆಲ್ಮೋಸ್ಟ್ ಎಲ್ಲ ವಿಡಿಯೋಸ್ ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್ ಅಲ್ಲಿ ಬಂದಿದೆ, ನೋಡಿರ್ತೀರಾ ಏನ್ ಏನ್ ಬ್ಲಾಗ್ ಇದು ಅಂತ. ಸೊ ಇವತ್ತು ನಮ್ಮ ಮನೆಯಲ್ಲಿ ಅರಿಶಿನ ಶಾಸ್ತ್ರ ಇದೆ, ಅದ್ರದ್ದು ಇದು ಬ್ಲಾಗು. ಅಂಡ್ ಇನ್ನು ಯಾವ್ದ್ಯಾವ್ದು ಈ ಶಾಪಿಂಗ್ ಬ್ಲಾಗ್ಸ್ ಎಲ್ಲ ನಮ್ಮ ಅಕ್ಕಂದು ಚಾನೆಲ್ ಅಲ್ಲಿ ಇದೆ, ಚೆಕ್ ಮಾಡಿಲ್ಲ ಅಂದ್ರೆ ಹ್ಞೂ ಇಟ್ಕೊಂಡಿದೀನಿ, ಚೆಕ್ ಮಾಡಿಲ್ಲ ಅಂದ್ರೆ ಬೇಗ ಹೋಗಿ ಚೆಕ್ ಮಾಡಿ. ಸೊ ಇವಾಗ ನಾನು ನನ್ನ ತಮ್ಮ ಇಬ್ರು ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಅಂಡ್ ಮನೆಗೆ ಹೋದ್ಮೇಲೆ ಫುಲ್ ಅರಿಶಿನ ಶಾಸ್ತ್ರ ಎಲ್ಲ ವಿಡಿಯೋ ಮಾಡ್ತೀನಿ.
ಎಲ್ಲ ಕೆಲಸ ಮದುವೆ ಗಂಡಿಗೆ ಕೊಟ್ಟಿದ್ದೀರ.
ಎಲ್ಲ ಕೆಲ್ಸ ನಮ್ಮ ಮದ್ವೆ ಹುಡ್ಗನ್ ಕೊಟ್ಬಿಟ್ಟಿದೀವಿ. ಸೊ ಮದ್ವೆ
ಮದುವೆ ಗಂಡ, ನಾನ್ ಮದುವೆ ಗಂಡ ಇಲ್ಲ ಕೆಲಸ ಮಾಡೋಣ.
ಇವ್ ನೋಡ್ರಿ ಹೆಂಗ್ ಹೇಳ್ತವ್ರೆ. ಸೊ ಮನೆಗೆ ಹೋದ್ಮೇಲೆ ಫುಲ್ ವ್ಲಾಗ್ ಫನ್ ಆಗಿರುತ್ತೆ. ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Thank you. ಇವಾಗ ಇದು ಅರಿಶಿಂದು ಅಂಡ್ ಇದು ಪಾ ರೋಶ್ನಿದು. ರೋಶ್ನಿನ ತೆಗಿ ವರ್ಷ ತಾಳಿ ನೋಡಿ, ತಾಳಿ ತಾಳಿ ಕಾಲುಂಗ್ರೆಲ್ಲ ತಗೊಂಡಿದ್ವಿ ನೆನ್ನೆನೆ.
ಚಿನ್ನ ಚಿನ್ನ
ತಾಳಿ ಚಿನ್ನನೇ ಕಣೋ.
ಫೇಕ್ ಅನ್ಕೋ, ಉಮಾ ಗೋಲ್ಡ್ ಅನ್ಕೋಬಿಟ್ರೆ.
ಇವಾಗ ಇದು ತಗೊಂಡು ಹೋಗ್ತಾ ಇಲ್ಲ ನಾವು, ಇದನ್ನೆಲ್ಲ ಇಟ್ಟು ಹೋಗ್ತಾ ಇದೀವಿ. ಬರೀ ಬಟ್ಟೆ ಮತ್ತೆ ಮನೆ ತಗೊಂಡು ಹೋಗ್ತಾ ಇದೀವಿ ಬರೀ. ಹೌದು, ರಾಯರ್ ಮುಂದೆ ಇಡ್ತಾ ಇದ್ದೀನಿ. ಬಚಿನಿ ಬಲ್ಲ ಚಾರ್ಲಿ ಕಮ್. ಇವಾಗ ಇದನ್ನ ದೇವ್ರ ಹತ್ರ ಇಟ್ಬಿಟ್ಟು ಹೋಗ್ಬೇಕು, ಲೇಟ್ ಆಯ್ತು. Let's go. Key ಹಾಕೋ ಬರ್ತೀನಿ ನಡಿ, ನಾನು ಆಚೆ ಹೋಗೋಣ ಗೈಸ್, ಹೋಗೋಣ. ನೋಡಿ, ಇದು ನಂದು ಸೀರೆ. ನಮ್ಮ ಅಕ್ಕ ಬಳೆ ಎಲ್ಲ ತಂದ್ಬಿಟ್ಟವಳೆ, ಎಲ್ಲರಿಗೂ ಸೇರಿಸಿ. ಇದ್ಯಾಗೆ ಓಕೆ ನೋಡಮ್ಮ, ಅದು ಹಾಕೊಂಡು. ಇವು ಹೂವ, ಇದು ಹಾರ, ಇದು ದೇವ್ರ ಫೋಟೋಗೆ. ಇವೆರಡು ಏನೇನೋ ತಂದವ್ರೆ ನಮ್ಮಮ್ಮ. ಇವಾಗ ಸ್ಟಾರ್ಟ್ ಆಗುತ್ತೆ, ಹೋಗುವ. ಚಿನ್ನಿ ಸೀರೆ ಕೊಡಮ್ಮ. ಬಾಹುಬಲಿ, ಬಾಹುಬಲಿ ಇಲ್ಲೋಡು ಬಾಹುಬಲಿ. ಯಾಕೆ? ಅಯ್ಯಯ್ಯೋ, ಇಲ್ಲೋಡು ತೋರ್ಸ ಮೇಲೆ ನೋಡು. ಇವಾಗ ನಮ್ಮ ರೋಶ್ನಿ ಅವರ ಫ್ರೆಂಡ್ ಅಮ್ಮು ಅಂತ ಇವ್ರ ಹೆಸರು. ಇವರು ಅರ್ಶನಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಯಾರಿಗೆ
ಅದೇ ಅವಳ ಹತ್ರ ಐತೆ ಅಕ್ಕ ಫೋನ್ ನಂಬರು.
ಇದೆಲ್ಲ ಪ್ರಿಪೇರ್ ಆದ್ಮೇಲೆ ತೋರಿಸ್ತೀನಿ ಗೈಸ್. ಈ ತರ್ಲೆ ನನ್ನ ಮಗನೇ, ಚಡ್ಡಿ ಹಾಕೊಳ್ಳೋ, ಚಡ್ಡಿ ಹಾಕೋ. ನಮ್ಮ ಅಕ್ಕಂಗೆ ಕಿರ್ಚಿ ಕಿರ್ಚಿ ಗಂಟ್ಲು ಹೊಂಟೋಯ್ತು. ಇವಳು ನೋಡ್ರಿ ಹೆಂಗ್ ಓಡಾಡ್ತಾಳೆ, ಒಂದಿದ್ ಕಡೆ ಇಲ್ಲ ಒಂದಿದ್ ಕಡೆ. ಏನು ಏನದು ಏನದು?
ನಮ್ಮ ತಾತ ಮಲ್ಕೊಂಡು ಹಾಂ ಸುಖವಾಗಿ ಟಿ ವಿ ನೋಡ್ತೈತೆ. ಟಿ ವಿಯಾ? ಈ ಟೈಮಲ್ಲಿ ಟಿ ವಿ ಬೇಕಾ ತಾತ? ಬೇಕಾ? ಏನಿಲ್ಲ.
ಮಾಡು.
ಇವಾಗ ಪೂಜೆ ಮಾಡ್ತಾವ್ರಿ ದೇವ್ರಿಗೆ, ಗಂಡು ಹೆಣ್ಣು.
ಒಂದ್ಸಲ ವಿಡಿಯೋ ಮಾಡಲ್ಲ ಬಕ್ಕೆ.
ಏ ಮಾಡ್ತಾಯಿದ್ದೀನಿ ಮಾಡೋ. ಪೂಜೆ ಆಗಿ ಇಲ್ಲೆಲ್ಲ ಪ್ರಿಪೇರ್ ಮಾಡಿ ಇಲ್ಲೆಲ್ಲ ಆದಮೇಲೆ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡೋದು.
ನಿನ್ನ ಅಪ್ಪನ್ ತೋರ್ಸು. ಹಾಕು ಚುಚ್ಚು.
ಏನೋ ಮಾಡ್ತವ್ ನೀನು?
ಬಿಡ್ರಿ, ಪೂಜೆ ಮಾಡ್ದ.
ಲೋ ಏನೋ ಮಾಡ್ತಿದ್ಯಾ? ಸುಟ್ಕೊಂತೀಯ ಕಣೋ ಅಪ್ಪು.
ಅಲ್ಲೇನಕ್ಕೆ ಸಿಗಿಸ್ತೀಯೋ?
ಅಲ್ಲಿ ಸಿಕ್ಸೋಗು.
ಇಲ್ಲ ಸಿಗಿಸ್ಲಿ ಬಿಡು ಇರ್ಲಿ.
ಏ ಇಲ್ಲಿ ಸಿಕ್ಸು, ಅಲ್ಲೇನಕ್ಕೆ ಸಿಗಿಸ್ತೀಯ?
ಅರ್ಶನ್ ಹತ್ರ ಫಸ್ಟ್ ಇಸ್ಕೋ ಅದನ್ನ.
ಈ ಕಡೆ ತೋರ್ಸು.
ಅಯ್ಯಯ್ಯೋ.
ಅವನ ಮತ್ತೆ ಕೊಡಿಸ್ಕೊಬಿಡೋಣ ಬಿಡಿ.
ಏ ಬೇಡ.
ಅದ್ ಸ್ವಲ್ಪ ಅಚ್ಚಾದ್ಮೇಲೆ ಕೊಡಿಸ್ಕೊ.
ಹ್ಞೂ ಎಲ್ಲ ಆಯ್ತು, ಪ್ರಿಪೇರ್ ಮಾಡ್ತವ್ರೆ.
ಹ್ಞೂ, ಅಪ್ಪನು ಕುಂಡ್ರಿಸ್ಬೇಕಲ್ಲ ಪಕ್ಕದಲ್ಲಿ.
ಬೇಡ ಪಾಪ.
ಅವನ್ ಬೇಡ, ಅವನ್
ನಮ್ಮಮ್ಮ ಹೂವು ಕಟ್ಟುತ್ತೈತೆ.
ಮಗುನು ಏನು ಸೂಪರ್.
ಚೆನ್ನಾಗಿ ಕಟ್ಟುತ್ತಿದ್ಯಾ? ಕಟ್ಟು ಕಟ್ಟು, ನಾನು ಹೇಳ್ಕೊಟ್ಟಂಗೆ ಕಟ್ಟುತ್ತಿದ್ಯಾ? Good girl.
ನಮ್ಗೆ ಬೇಗ ಕಟ್ಟಕ್ ಬರಲ್ಲ.
ಎಂತದೆಲ್ಲ ಸಂಜೆ ಬೇಕು.
ಏನಮ್ಮ
ಹಾಕೊಡ್ತೀನಿ ಇರು ತಾತ.
ಆಕೆ ಹೋಲಿ
ಇವಾಗ ಹೂವು ಕಟ್ಟಿದ್ಮೇಲೆ ಸ್ಟಾರ್ಟ್.
ಸಣ್ಣಗಿತ್ತು.
ಕುಚ್ಚು ಮುಚ್ಚು ಕುಚ್ಚು ಮುಚ್ಚು. Comedy comedy fun fun full fun ನಡೀತೈತೆ ಇಲ್ಲಿ.
ಹಾ ಸಾಕಾ? ಅಷ್ಟೇ ಗೊತ್ತು.
ಅಷ್ಟೇ ಇರ್ಲಿ ಬಿಡು, ಅಷ್ಟೇ ಇರ್ಲಿ. ಎಣ್ಣೆ ಇಲ್ವಾ?
ಫಸ್ಟ್ ಟೈಮ್ ಮದುವೆ ಆಯ್ತಲ್ಲ, ಗೊತ್ತಿಲ್ಲ.
ಎಣ್ಣೆ ಹಾಕೈತಮ್ಮ.
ಮದ್ವೆ ಆಗ್ತಿದ್ದೀವಿ ಅಲ್ಲ ಅಕ್ಕ?
ಕಟ್ಟೈತಲ್ಲ, ಅದನ್ನ ಎಳ್ಕೊಂಡು
ಈಗ ನಮ್ಮ ಅಕ್ಕನಿಂದ ಸ್ಟಾರ್ಟ್.
ಚೂರು ಜಾಸ್ತಿ ಜಾಸ್ತಿನೇ.
ಇಲ್ಲಿ ನೋಡು, ಫಸ್ಟ್ ನಿಂದೇನಾ? ಒಂದ್ ಸ್ವಲ್ಪ ನಾನು ಮುತ್ತೈದೆನಾ?
ಫಸ್ಟ್ ಅವಳ್ದೆ.
ಅಮ್ಮ ತಾಯಿ ಸ್ವಲ್ಪ ಸೈಡಿಗೆ ಬನ್ನಿ. ಅಲ್ಲಮ್ಮ, ಚಿಕ್ಕ ಹುಡುಗಿ ಅಲ್ವಾ ಅಂತ ಹೇಳ್ತಾರದು.
పిల్ల పిల్ల ఎంత ప్రయత్నం చేసినా ఆ మంజుగాన్ని లేపేయటం మన వల్ల కావటం లేదు.
ಅಕ್ಕ ಸೈಡಿಗೆ ಬನ್ನಿ. ನೀನ್ ಬಾಮ್ಮ ಸೈಡಿಗೆ.
మీరు ఈ సంగతి అంబికేశ్వర మహారాజు ఫిర్యాదు చేస్తే నువ్వు నోరు. అసలే ఆ రాజుగారు
ನಮ್ಮ ಬಾವ ಇಲ್ಲಿ ಫೋಟೋ ಶೂಟ್ ಮಾಡ್ತವ್ರೆ ನೋಡ್ರಿ.
ನಿನ್ ತಮ್ಮಂಗೆ ಈ ಕಡೆ ಬಾ.
ಇದೆಲ್ಲ ಅವ್ರ ಫ್ರೆಂಡ್ಸು
ಇಬ್ರು ಹಚ್ಚು, ಜಾಸ್ತಿ ಹಚ್ಚಿಲ್ಲ ಹಚ್ಚು.
ಏ, ಇಷ್ಟೇ ಎತ್ಕೊಳ್ಳೆ,
ನೋಡಿ.
ಕಾಲ್ಗೆಲ್ಲ ಹಚ್ಚಮ್ಮ.
ಜಾಸ್ತಿ ಜಾಸ್ತಿ ಎತ್ಕೋ.
ಜಾಸ್ತಿ ಜಾಸ್ತಿ ಎತ್ಕೋಂತೆ. ವಾ ವಾ, ಓ ಓ, very good very good.
ಅವಾಗ ನೆನ್ಪಿಸ್ತಾರೆ ಏನಾದ್ರು ಉಳ್ದೋದ್ರೆ.
Full ತೋರಿಸ್ತೀನಿ, ಹಂಗೆ ನೋಡ್ತಾ ಇರಿ.
ಹಚ್ತಾರೆ.
ಚೆನ್ನಾಗಿ ಹಚ್ಚು ಬೆನ್ನಿಗೆ.
ಹೆಂಗ್ ಎತ್ಕೋಬೇಕು ಅಂದ್ರೆ ಸಗಣಿ ತರ ಎತ್ಕೊಂಡ್ಬಿಟ್ಟು ಹಚ್ಬೇಕು. ಸಗಣಿ ಬಂದ್ಬಿಟ್ರೆ
ಅಯ್ಯೋ, ಅರ್ಶಿನ ಎಲ್ಲ ಖಾಲಿ ಆಗ್ಬೇಕು ಇವಾಗ.
ಖಾಲಿ ಆಗ್ಬೇಕು.
ಆಗತ್ತೆ.
ಇಬ್ರಿಗೂ
ಆಗ್ಲೇ ಲಾಸ್ಟ್ ನಾವೇ ಎತ್ಕೊಂಡು ಹಚ್ಕೊಬಿಡ್ತೀವಿ, ತಲೆ ಕೆಡ್ಸ್ಕೊಬೇಡ.
ಮಕ್ಕಕ್ಕೆಲ್ಲ ಚೆನ್ನಾಗಿ ಹಚ್ಚಮ್ಮ, ಮಕ್ಕ ಫುಲ್ಲು.
ಮುಖ ಫುಲ್ ಹಚ್ಚಿದ್ರೆ ಕ್ಲೀನಾಗಿ ಕಾಣಿಸ್ತಲ್ಲ ಮುಖ.
ಅಮ್ಮ ನೋಡ್ಕೋ ನಿನ್ ಮದ್ವೆಗೆ.
ಹಚ್ಚು. ಅವಳಂತೂ ಹಚ್ಚದಲ್ಲಿ ತುದಿ ಗಾಲ ನಿಂತ್ಕೊಂಡೆ.
ಆಮೇಲೆ ಹಚ್ತೀರ.
ನಿಮಗೈತೆ ಅಶಾ, ನಿಮ್ಗೈತೆ.
ಏನಂದ್ರೆ ನಮ್ಮ ಮಂಜುಗೆ ಅರ್ಶಿನ ಶಾಸ್ತ್ರ ಒಂದ್ ಚೆನ್ನಾಗ್ ಅರ್ಶಿನ ಶಾಸ್ತ್ರ ಒಂದ್ ಚೆನ್ನಾಗಾಯ್ತು.
ಈಗ ಕ್ಲೀನಾಗಿ ಶಾಸ್ತ್ರ ಎಲ್ಲ ಆದಮೇಲೆ ನಮ್ಮಲ್ಲಿ ನಮ್ಮ ಜೊತೆಲಿದ್ದಾರೆ ಕವನ ಅವರು.
ನಿಮ್ ಫ್ರೆಂಡ್ ಕವನ ಬಂದಿಲ್ವಾ?
ಅವಳಲ್ಲ ಇಲ್ಲೇ ಬಂದಿಲ್ಲ, ಅವಳು ಬರಲ್ಲ.
ಬಂದಿಲ್ವಾ? ಬರ್ಬೇಕು ತಾನೆ.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಬಂದಿದ್ದೀನಲ್ಲೋ, ಇಲ್ಲೇ ಇದ್ದೀನ.
ಸಿಂಪಲ್ಲಾಗಿ ಮನೇಲೇನೆ ನಾವು ಅರಿಶಿನ ಶಾಸ್ತ್ರ ಮಾಡಿದ್ವಿ. ಬಟ್ ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿ ಬಂತು ಅರಿಶಿನ ಶಾಸ್ತ್ರ. ಪ್ರತಿಯೊಂದು ಶಾಸ್ತ್ರನೂ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ವಿ. ತುಂಬ ದಿನ ತುಂಬ ವರ್ಷ ಆದಮೇಲೆ ನಮ್ಮನೇಲಿ ಈ ಥರ ಒಂದು ಶುಭ ಕಾರ್ಯ ನಡೀತಾ ಇರೋದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು, ನಮ್ಮ ಅಕ್ಕ, ನಮ್ಮ ಭಾವ, ಕಾರ್ತಿ, ನಮ್ಮಮ್ಮ ಎಲ್ಲರೂ ಆಲ್ಮೋಸ್ಟ್ ಒನ್ ವೀಕ್ ಅಷ್ಟೇ ನಮಗೆ ಟೈಮ್ ಇದ್ದಿದ್ದು. ಬಟ್ ಆ ಒನ್ ವೀಕಲ್ಲಿ ನಾವೆಲ್ಲನೂ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ and also we did it. ಅದಕ್ಕೆ ತುಂಬಾ ಹ್ಯಾಪಿ ಇದೆ ನನಗೆ. ಅದರಲ್ಲೂ ನನಗೆ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಸೊ ಯಾ, ಇಷ್ಟ ಆಗಿತ್ತು. ಈ ಹಳ್ ಹಳದಿ ಶಾಸ್ತ್ರನೂ ಅಷ್ಟೇ ಕೂಡ ತುಂಬಾ ಸಿಂಪಲ್ಲಾಗೆ ಮಾಡಿದ್ವಿ, ಬಟ್ ಚೆನ್ನಾಗಿತ್ತು. ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಆಲ್ಸೋ ತುಂಬಾ ಫನ್ ಇತ್ತು. ಬಟ್ ನಾನು ಇದರಲ್ಲಿ ಜಾಸ್ತಿ ವೀಡಿಯೋ ಕವರ್ ಮಾಡಲಿಕ್ಕಾಗಿಲ್ಲ. ಶಾಸ್ತ್ರ ಕಡೆನೂ ಸ್ವಲ್ಪ ಗಮನ ಹರಿಸ್ಬೇಕಲ್ವಾ. ಸೊ
ಇಲ್ಲ, ಆಮೇಲೆ
ಇಬ್ರು ಬೀಳ್ತೀವಿ ಬಿದ್ರೆ.
Very good, very very good.
Tom ನಿನ್ನ ಹೆಸರೇನಾ?
ಹ್ಞೂ ನಿಂಗೆ ಗೊತ್ತೇ ಕೊಡ್ತೀನಿ.
ಅವ್ನು ಶಾಕಲ್ಲಿ ನೋಡ್ತಾನೆ, ಏನ್ ಮಾಡ್ತವ್ರೆ ಏನ್ ಮಾಡ್ತವ್ರೆ ಇವ್ರು ಅಂತ.
ಇವಳು ನಿದ್ದೆ ಮಾಡ್ಬಿಟ್ರವಳೆ, ಅವ್ನು ಕೂತ್ಕೊಂಡ್ಬಿಟ್ಟವನೆ. ಇಲ್ಲ ಅಮ್ಮ ಹಚ್ಬಿಡ್ಲಿ. ಅಮ್ಮ ಇಲ್ಲೋಡಮ್ಮ ಹಂಗೆ. ಬಾ ಅಪ್ಪಿ.
ಅಪ್ಪು ಊದ್ಗಡ್ಡೆ ಇದೆ ಕಣೋ, ಹೊಡಿತೀನಿ.
ಅಯ್ಯೋ, ಒಂದು ಕೆಲಸ ಕೊಡ್ತೀನಿ ಅಪ್ಪು, ಬಾ ಇಲ್ಲಿ ಒಂದು ಕೆಲಸ ಕೊಡ್ತೀನಿ ಬಾ ನಿಂಗೆ. ಆ ಏನು?
ನಾನು
ಎರಡು ತಲೆ ಮೇಲೆ ಇಕ್ಕಿರಿ ಕೈನ. ಒಳ್ಳೆ ಬಾವಿ.
ಲೈಕಲ್ಲಿ ಎದುರಿಸ್ತಾ ಇದೆಯಲ್ಲೋ.
ಶಾಕಲ್ಲಿ ನೋಡ್ತಾಳೆ ಯಾರಿದು ಅಂತ.
ಏನೋ ಮಾಡ್ತಾರಲ್ಲ ಅಂತ ಎಲ್ಲ.
ಅವಳು ಫಸ್ಟ್ ಯಾರು ನಾನು ಕಂಡಿರ್ದಿಲ್ಲ, ಯಾರೋ ಅಂತ ನೋಡ್ತಾವಳು ಅವಳು.
ಬೌ ಅಂದ್ಮೇಲೆ ಕನ್ಫರ್ಮ್ ಆಯ್ತು.
ಯಾರು ಅರ್ಶಿನ ಹಚ್ಚಿಕ್ಕವ್ರು? ನಾವು ನೀವು ಹಚ್ಚಿರೋದು ಅರ್ಶಿನ ಅವಳಿಗೆ.
ಅಯ್ಯೋ, ಕಾಲ್ ಮಾಡ್ತಾವ್ ನೋಡ.
ಸೊ ನಮಗೆ ಬರೀ ಟೈಮ್ ಇದ್ದಿದ್ದು ಒನ್ ವೀಕ್ ಅಷ್ಟೇ ಟೈಮ್ ಇದ್ದಿದ್ದು. ಎರಡು ಡೇಟ್ ಕೊಟ್ಟಿದ್ದರು, ವೆಡ್ನೆಸ್ಡೇ ಅಂದರೆ twenty sixth of November and December first ಕೊಟ್ಟಿದ್ದರು. ಬಟ್ ನಮಗೆ ಟೂ ಡೇಸಲ್ಲಿ ನಾವು ಸಂಡೇ ಹೋಗಿ ಕೇಳ್ಕೊಂಡು ಬಂದ್ವಿ ಡೇಟ್ನ. ಟೂ ಡೇಸಲ್ಲಿ ಎಲ್ಲ ಪ್ರಿಪೇರ್ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ನಾವು ಡಿಸೆಂಬರ್ ಫಸ್ಟ್ನೇ ಸೆಲೆಕ್ಟ್ ಮಾಡಿದ್ವಿ. ಆ್ಯಂಡ್ ಆಲ್ಸೋ ಇನ್ನು ಇನ್ವಿಟೇಷನ್ ಕಾರ್ಡು ಅದನ್ನೆಲ್ಲ ಹಂಚೋದಿತ್ತು. ಆ್ಯಂಡ್ ಕೆಲವೊಂದು ಶಾಸ್ತ್ರಗಳು, ಶಾಪಿಂಗ್ಗಳು ಇವೆಲ್ಲ ಮಾಡೋದಕ್ಕೆ ಮೂರು ದಿನ ಟೈಮ್ ಸಾಲೋದಿಲ್ಲ. ಇನ್ಫ್ಯಾಕ್ಟ್ ಒಂದು ವೀಕ್ ಕೂಡ ಸಾಲಿಲ್ಲ ನಮಗೆ. ಬಟ್ ಸ್ಟಿಲ್ ಹೇಗೋ ಮೇನೆ ಮ್ಯಾನೇಜ್ ಮಾಡಿದ್ವಿ. ಅದರಲ್ಲೂ ಇನ್ವಿಟೇಷನ್ ಕಾರ್ಡ್ ಹಂಚೋಬೇಕಾದ್ರೇ ನಮ್ಗೆ ಸ್ವಲ್ಪ ಜಾಸ್ತಿನೇ ಕಷ್ಟ ಅನ್ನಿಸ್ತು. ಟೂ ವೀಲರಲ್ಲಿ ತುಂಬ ದೂರ ಎಲ್ಲ ಎಲ್ಲ ಓಡಾಡಬೇಕಿತ್ತಲ್ವ, ಸೊ ಸ್ವಲ್ಪ ಕಷ್ಟ ಆಯಿತು. ಬಟ್ ಆದರೂ ಸ್ವಲ್ಪ ತುಂಬಾ ಹ್ಯಾಪಿ ಅಂತೂ ಇದೆ. Because ನನ್ನ ಕಣ್ಮುಂದೆ ಚಿಕ್ಕ ಮಗುವಾಗಿದ್ದವನು ಇವಾಗ ಅವನ ಮದುವೆ ಅಂದರೆ ನನಗೇ ತುಂಬ ಖುಷಿಯೂ ಇದೆ, ಎಮೋಷ್ನಲ್ ಕೂಡ ಇದೆ. ಬಟ್ ತುಂಬ ಹ್ಯಾಪಿ ಕೂಡ ಇದೆ. ಆ್ಯಂಡ್ ಇವರು ರೋಶ್ನಿ ಫ್ರೆಂಡ್ ಅಮ್ಮು ಮತ್ತು ಮಾನಸ ಅಂತ.
ಅವಾಗ್ಲಿಂದ ಸಾಂಗ್ ಆಗಿ ಬಿಟ್ಬಿಟ್ಟಿದ್ದೀನಿ ಗೈಸ್. ಆಫ್ ಮಾಡಿದ್ರೆ ನೀನು ವಾಯ್ಸ್ ಓವರ್ ಕೊಡ್ಬೇಕು, ಎಷ್ಟು ಅಂತ ಕೊಡ್ತೀಯ?
ಮಾಡಿ ನಿಮ್ಗೆ ಎಷ್ಟಬೇಕಷ್ಟು ಮಾಡ್ಕೊಳ್ಳಿ.
ಇವಾಗ ಹೋಗ್ತಿದ್ದಾರೆ ನಮ್ಮ ತಾತ ಅವರು.
ಮನೆ ಇಡೀ ತಲೆ, ಹಳೆ ತಲೆ, ಹಳೆ ತಲೆ.
ಅದೇ ಎತ್ಕೊಪ್ಪ.
ಇಲ್ಲಿ ತಾತ ಅರ್ಶಿನ.
ಅದಲ್ಲಪ್ಪ, ಅಲ್ಲಿ ಅಲ್ಲಿ ಕೊಡು.
ಎತ್ಕೊಡ ಹರ್ಷ.
ಅಮ್ಮನ
ಯಾರು ಬಂದ್ರು?
ಮೊಮ್ಮಕ್ಕಳಿಗೆ
ಏ, ಇವ್ ನೀಚೆ ಹೋಯ್ತಾನೆ. ಬಾಯ್ಲಿ
ಸಾಕು, ಹಂಗೆ
ಬೀಳ್ತ್ಯಾ?
ಅವಳಿಗೆ ಹಚ್ಚು, ಅವಳಿಗೆ, ಮೊಮ್ಮಗಳಿಗೆ.
ನೀನ ತೋರಿಸ್. ಸುಸ್ತಾಯ್ತಾ? ಹೆಂಗ ಆಡ್ತಾರೆ ನೋಡಿ ಇವನು. ಹಾಂ, ಇವಾಗ ನೆಕ್ಸ್ಟು ನಮ್ಮ ಮಮ್ಮಿ, ಆಮೇಲೆ ನಾನು, ಅವರೆಲ್ಲ ಆದಮೇಲೆ ನಾನು. ನೋಡಿ ಆ್ಯಪಲ್, ಆ್ಯಪಲ್, ನಮ್ಮನೆ ಆ್ಯಪಲ್. ಏಕೆ?
ಇದು ಇದು
ಅದಲ್ಲ ಕಣ, ಅರ್ಶಿನ ಹಚ್ಕೊಡು.
ಓಕೆ.
ಕುಂಕುಮ ಇಕ್ಕೋ ಫಸ್ಟ್ ಹಣೆಗೆ ಒಂದೊಂಚೂರು ಇಬ್ರಿಗೂ.
ಬಿಡಮ್ಮ, ಅರ್ಶಿನ ಹಚ್ಬಿಡಿ ಸಾಕು.
ಅವನು ಪಾಪ ಫಸ್ಟ್ ಟೈಮ್ ಮದುವೆ ಬಂದಿರೋದು.
ಬಾರಪ್ಪ ಈ ಕಡೆ.
ಏ ಬಾರ ಇಲ್ಲಿ ನೀನು, ಬಾರ ಈ ಕಡೆ.
ಇಬ್ರಿಗೂ ಹಣೆಗೆ ಒಂದೊಂಚೂರು ಇಕ್ಕು.
ಗಾಂಚಾರ ಮಾಡ್ತಿದ್ರು.
ಅರ್ಶಿನ ಇರೋದನ್ನೇ ಕೈಗೆ ಎತ್ಕೋ. ಕೆನ್ನೆಗೆ ಒಂಚೂರು, ಕೈಗೆ ಒಂಚೂರು, ಕಾಲಿಗೆ ಒಂಚೂರು ಸೌರು ಸಾಕು.
ನನ್ ಮಾಡ್ದಾ? Good girl.
Photo post ಕೊಡಪ್ಪ, ಫೋಟೋ ಹೊಡಿತಾವ್ರೆ.
ಅವ್ರಿಗೆ ಹಣೆಗೆ ಮಾತ್ರ ಸಾಕಲ್ವಾ?
ವಿಡಿಯೋ ಮಾಡ್ತಾರೆ.
ಏನ್ ಸಾರಿಸ್ತಾನ ಅಂತಾರ?
ಹಾಂ, ಅಕ್ಷತೆ, ಅಕ್ಷತೆ.
ಹಿಂಗೆ ಹಾಕೋ ತಲೆ ಮೇಲೆ ಇಬ್ರಿಗೂ.
ಕಾಲು
ಅಯ್ಯಯ್ಯೋ, ನಾನೆಲ್ಲೋ ತಟ್ಟೆ ತಗೊಂಡು ಹಂಗೆ ದಬಾಕ್ಬಿಡ್ತಾರೆ ಅನ್ಕೊಂಡೆ.
ಬೀಳ್ಬೇಕಾ?
ಏನೋ ಕಾಲಿಗೆ ಬೀಳ್ಬೇಕಾ ನಿಮಗೆ?
ಕಾಲಕ್ಕೆ ಬೀಳ್ಬೇಕಂತೆ.
ಏ ಬಂದು ಬೀಳ್ರಿ ಎಲ್ಲಾರ್ಗು ಇಲ್ಲಿ.
ಬನ್ರಿ ಆಂಟಿ.
Very good. ಈಗ ಆರತಿ ಮಾಡಬೇಕು.
ಎಲ್ಲ ಆಗುತ್ತೆ. ಇಲ್ಲ ಆಗುತ್ತೆ.
ಇವಾಗ ಆರತಿ ಎತ್ತಬೇಕು.
ತೊಳ್ದಾಯ್ತು.
ಆರತಿ ಎತ್ತಿ will be back. ನಮ್ಮ ಅಮ್ಮನ ಬಟ್ಟೆ ಎಲ್ಲ ಆಗೋಯ್ತು.
ನಾವ್ ಹಿಂಗ್ ಆಡ್ತಿದ್ದನ್ನ ಕ್ಲೀನಾಗಿ ಮಾಡು.
ವ್ಲಾಗ್ ವ್ಲಾಗ್ಗಾ?
Mini vlog.
ಮುಂದ್ಗಡೆಯಿಂದ ಒಬ್ರು, ಹಿಂದ್ಗಡೆಯಿಂದ ಒಬ್ರು ಮಾಡ್ರೆ ಆಗುತ್ತಪ್ಪ.
ಏನು?
ಬನ್ರಿ ಆಂಟಿ, ಬಂದ್ರು.
ಏಯ್ ತಗೊಳಯ್ಯ, ಸುಮ್ಮನೆ ಹಿಂಗೆ ಹಿಡ್ಕೊಳಯ್ಯ ಅಲ್ಲೋಗಿ.
ಬನ್ನಿ, ಸೈಡ್ ಸೈಡ್ ಅಲ್ಲಿ ನಿಂತ್ಕೊಂಡ್ ಮಾಡಿ.
ಬೇಗ
ಬಾ ಅಚ್ಚು.
ಬಂದೆ.
ಏಯ್, ಹ್ಞೂ ಆಯ್ತಪ್ಪ, ನೀನು ಹಿಡ್ಕೊಪ್ಪ, ನೀನು ಹಿಡ್ಕೊ.
ಅಲ್ಲೋಗು.
ಕಾರ್ತಿ.
ಬನ್ನಿ ಸಂಜು.
ಇಲ್ಲಿ ಬನ್ನಿ ಸಂಜನಾ.
ಅಮ್ಮ, ನೀವು ಮಧ್ಯೆ ನಿಂತ್ಕೊಳ್ಳಿ.
ಇಲ್ಲಿ ಬಾ ಮಮ್ಮಿ, ನೀವು ಪಕ್ಕ ಬಮ್ಮ, ಅಪ್ಪ ಪಕ್ಕ ಬಮ್ಮ. ನೀನ್ ಗುಳ್ಳಿ ಕಾಣಲ್ಲ.
ಹ್ಮ್ ಇವಾಗ ನಿಮ್ದು ಆಯ್ತು.
ಇವರು ಕಾಣಿಸ್ಬೇಕು ಹಂಗೇನೆ.
ಅವರು ಕಾಣಿಸ್ಬೇಕು.
ಇಲ್ಲಿ ಮಧ್ಯಕ್ಕೆ ಬಾ ಸಂಜು ನೀನು.
ಹಾಡ್ ಹೇಳ್ರಿ.
ಪುಣ್ಯತಾಯಿ ಯಾವಾಗಲೇ ಹೇಳಿದ್ದು ನಾನು, ಇಲ್ಲಿ ಬಂದ್ಬಿಡು, ಇಲ್ಲಿ ಬಂದ್ಬಿಡು ಅಂತ.
ನನ್ ಹರ್ಷನ್ಗೆ.
ನಮ್ ಸುಳ್ಳು ಹರ್ಷನ್ಗೆ. ಏ, ಕಾಮಿಡಿ ಮಾಡ್ತಾ ಇದ್ದೀರಾ ನೀವೆಲ್ಲ?
ಸೋ ಎನ್ನೀರೇ ಸೋಬಾನ ಎನ್ನೀರೇ ಸೋ.
ಅವ್ರು ಅಪ್ಪ ಆಡು ಸಾಕು.
ಕ್ಲೀನಾಗಿ ಮಾಡಿ.
ಆಡಪ್ಪ.
ಅಷ್ಟೇ ಅಷ್ಟೇ.
ಅಪ್ಪ, ನೀನ್ ಆಡು, ಆಡು.
ಅದನ್ನೇ ಸುಮ್ಮನೆ ಇನ್ನೊಂದ್ಸತಿ ಎತ್ಕೊಡಿ ಅದು.
ನೀನ್ ಆಡಾಡು.
ದೃಷ್ಟಿ ಆಯ್ತು.
ಅಪ್ಪು, ಸಾಂಗ್ ಆಡು. ಇದೇನ್ ಗುರು ಎತ್ಕೊಂಡು ಹಿಂಗೆ?
ಆಯ್ತಾ?
ಆಯ್ತಾ? ಅದು ಕಳಿಸಿ ಫೋಟೋ.
ಈ ವಿಡಿಯೋ ಎಡಿಟ್ ಆಗಿ
ನಾಳೆ ನಾಳೆ.
ಹಾಕದೆ.
ಪಿಂಟ್ರೆಸ್ಟ್ಗೆ ಎಲ್ಲ ವೈರಲ್ ಆಗ್ಬಿಡ್ತೀರಾ.
ಇವಾಗ ಕಳಿಸಿ. ಇವಾಗ ಕಳ್ಸಕ್ಕಾಗಲ್ಲ, ಫ್ರೀ ಇಲ್ಲ ನಾವು.
ನಿಮ್ಮ ಮದ್ವೆ ಎಲ್ಲ ಆಗ್ಲಿ, ಆಮೇಲೆ ಕಳಿಸ್ತಾರೆ ಸುಮ್ಮನೆ.
ಇವತ್ತಿಂದ ಇವತ್ತು ಹಾಕ್ಬೇಕು ಸ್ಟೋರಿಗೆ.
ನಡಿ ಸ್ನಾನಕ್ಕೆ.
ಇವತ್ತು ಬೇಡ, ಎಲ್ಲ ಮದ್ವೆ ಆದ್ಮೇಲೆ.